ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆಲ್ರಿಗೂ ಕಳಿಸ್ಕೊಡಿ. ಚಾಂದ್ರಮಾನ ಯುಗಾದಿ ಚೈತ್ರ ಶುದ್ಧ ಪಾಡ್ಯ ಏಪ್ರಿಲ್ 9, 2024. ಭಾರತೀಯ ಪಂಚಾಂಗ ಪದ್ಧತಿಯ ಹಾಗೆ ಚಾಂದ್ರಮಾನದಲ್ಲಿ ಚೈತ್ರ ಮಾಸದ ಮೊದಲ ದಿನವನ್ನು ಯುಗಾದಿ ಅಂತ ನಾವು ಆಚರಿಸ್ತೇವೆ. ಈ ಯುಗಾದಿಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಾನು ಹಿಂದಿನ 3-4 ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಈ ವಿಡಿಯೋದಲ್ಲಿ ಯುಗಾದಿಯ ನವನಾಯಕರು ಏನೇನು ಫಲ ಕೊಡ್ತಾರೋ ಅದರ ಆಧಾರದ ಮೇಲೆ ಮೇಷರಾಶಿಯಿಂದ ಕನ್ಯಾ ರಾಶಿಯವರೆಗಿನವರ ಭವಿಷ್ಯವನ್ನ ತಿಳಿಸ್ತಾ ಇದ್ದೀನಿ. ಮೇಷರಾಶಿಯವರ ಭವಿಷ್ಯವನ್ನು ನೋಡೋದಾದರೆ ಏಪ್ರಿಲ್ ತಿಂಗಳಲ್ಲಿ ನೀವು ಹೊಸ ಪ್ರದೇಶಗಳಿಗೆ ಪ್ರವಾಸ ಹೋದರೆ ಆ ಪ್ರವಾಸವು ಚೆನ್ನಾಗಿ ನಡೆಯುತ್ತೆ. ಸುಗಮವಾಗಿ ಸುಖಕರವಾಗಿ ಪ್ರವಾಸವನ್ನು ಮುಗಿಸ್ಕೊಂಡು ತುಂಬ ಸಂತೋಷಕರವಾಗಿ ನೀವು ಹಿಂದಿರುಗಿ ಬರ್ತೀರಾ. ಮನೋವ್ಯಾಕುಲತೆ ಸ್ವಲ್ಪ ಅವಾಗವಾಗ ಕಾಡ್ತಾ ಇರುತ್ತೆ, ಮನಸ್ಸು ಡೋಲಾಯಮಾನವಾಗಿರುತ್ತೆ. ಅದು ಮಾಡ್ಲೋ ಇದು ಮಾಡ್ಲೋ, ಯಾವುದೇ ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗದಂಥ ಪರಿಸ್ಥಿತಿ ಅವಾಗವಾಗ ಬಂದು ಕಾಡ್ತಾ ಇರುತ್ತೆ. ಖರ್ಚಿನಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಆರೋಗ್ಯದ ಕಡೆ ನೀವು ಸ್ವಲ್ಪ ಎಚ್ಚರವನ್ನು ಕೊಡಲೇಬೇಕು. ಯಾಕಂದರೆ ನೀರಿನ ತೊಂದರೆಯಿಂದ ಸ್ವಲ್ಪ ವ್ಯತ್ಯಾಸ, ಆರೋಗ್ಯ ವ್ಯತ್ಯಾಸ ಆಗ್ತಕ್ಕಂತಹ ಸಂದರ್ಭಗಳು ಸಹ ಬರ್ಬೋದು. ವಿದ್ಯಾರ್ಥಿಗಳಿಗೆ ಓದ್ನಲ್ಲಿ ಯಶಸ್ಸು ಇರುತ್ತೆ. ಆದರೆ ನೀವು ಯಾವುದೇ ಹೊಸ ಕಾರ್ಯವನ್ನು ಮಾಡಬೇಕಾದ್ರೆ ನೀವು ಈ ತಿಂಗಳಿನಿಂದ ಏಪ್ರಿಲ್ ತಿಂಗಳು ಕಳೆದ ನಂತರದಲ್ಲಿ ಗುರುವಿನ ಸ್ಥಾನ ಪಲಟ ಆದ ನಂತರದಲ್ಲಿ ನೀವು ಪ್ರಯತ್ನವನ್ನು ಮಾಡಿದರೆ ನಿಮಗೆ ಹೊಸ ಉದ್ಯೋಗಗಳಿಗೆ ಅತಿ ಹೆಚ್ಚು ಯಶಸ್ಸು ಸಿಗತ್ತೆ. ಬಂಧು ಬಾಂಧವರು ಹಾಗೂ ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ಮಾತನ್ನು ಆಡುವಾಗ ಅಳೆದು ತೂಗಿ ಸಮಯೋಚಿತವಾಗಿ ಮಾತಾಡಲೇಬೇಕು. ಸ್ವಲ್ಪ ಎಲ್ಲರ ಮೇಲೂ ನಿಗಾ ಇಟ್ಕೊಂಡಿರೋದು ಒಳ್ಳೆಯದು. ಹಿತಶತ್ರುಗಳು ತುಂಬ ಕಾಡ್ತಾರೆ ಈ ತಿಂಗಳಿಂದ ನಿಮಗೆ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ವಿವಾಹ ಮಾಡ್ಕೊಳ್ಬೇಕು ಈ ವರ್ಷ ಅಂತ ಅಂದ್ಕೊಂಡಿದ್ರೆ ನೀವು ಮೇ 1ರ ನಂತರ ಗುರುವಿನ ಸ್ಥಾನಪಲ್ಲಟದ ನಂತರ ನಿಮ್ಮ ಜಾತಕವನ್ನು ಪರಿಶೀಲಿಸಿಕೊಂಡು, ದಶಾಭುಕ್ತಿಗಳನ್ನು ಪರಿಶೀಲಿಸಿಕೊಂಡು ವಿವಾಹದ ತಯಾರಿಯನ್ನು ಮಾಡ್ಕೊಳ್ಬೋದು. ಅತಿ ಉತ್ತಮವಾದಂತಹ ಸಂಗಾತಿ ಸಿಗ್ತಕ್ಕಂತಹ ಎಲ್ಲ ಅವಕಾಶಗಳು ನಿಮಗೆ ಒದಗಿ ಬರ್ತವೆ. ಹಾಗೆಯೇ ಹೊಸ ಕೆಲಸಕ್ಕೆ ಪ್ರಯತ್ನ ಪಡೋರು ಅವರು ಸಹ ಹೆಚ್ಚು ಪ್ರಯತ್ನವನ್ನು ಮಾಡಿದರೆ ಅವರಿಗೆ ಬಯಸಿದಂತಹ ಕೆಲಸವೂ ಸಹ ಸಿಗುತ್ತೆ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ತಕ್ಷಣಕ್ಕೆ ಒಳ್ಳೆಯದಾಗದೇ ಇದ್ರೂ ಸಹ ಮೇ ತಿಂಗಳ ನಂತರದಿಂದ ಹಂತ ಹಂತವಾಗಿ ಅತೀ ಉತ್ತಮವಾದಂತಹ ಫಲವನ್ನು ನೀವು ಪಡ್ಕೊಳ್ತೀರಾ. ಎಲ್ಲ ಕಾರ್ಯ ಸಾಧನೆಗಾಗಿ ನೀವು ಸುಬ್ರಹ್ಮಣ್ಯ ಮಂತ್ರವನ್ನು ಜಪಿಸ್ತಾ ಇರಿ ಹಾಗೂ ಹನುಮಾನ್ ಚಾಲೀಸವನ್ನು ಸದಾಕಾಲ ಮನಸ್ಸಿನಲ್ಲಿ ಜಪಿಸಿದರೆ ನಿಮಗೆ ಇನ್ನೂ ಸಹ ತುಂಬ ಒಳ್ಳೆಯದಾಗುತ್ತೆ. ವೃಷಭ ರಾಶಿಯವರಿಗೆ ಸ್ವಲ್ಪ ಮಾನಸಿಕ ಉದ್ವೇಗ ಕಾಣ್ತಾ ಇರುತ್ತೆ. ಮೇ ತಿಂಗಳಲ್ಲಿ ಉಂಟಾಗ್ತಕ್ಕಂತಹ ಗುರುಸ್ಥಾನ ಪಲಟದಿಂದಾಗಿ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಗುರುಕೃಪೆ ತುಂಬ ಚೆನ್ನಾಗಿದೆ ನಿಮಗೆ. ಹೊಸ ದ್ರವ್ಯ ಲಾಭ, ಹೊಸ ಕಾರ್ಯಗಳು ಆಗ್ತಕ್ಕಂಥದ್ದು, ಹೊಸ ಒಡವೆಗಳನ್ನು ಕೊಂಡ್ಕೊಳ್ತಕ್ಕಂಥದ್ದು ಎಲ್ಲದೂ ಸಹ ಆಗುತ್ತೆ. ಅಂದ್ಕೊಂಡಿದ್ದು ನಡೆಯೋದು ಸ್ವಲ್ಪ ಕಷ್ಟ ಆಗ್ಬೋದು. ಸ್ವಲ್ಪ ಹೊಸ ಕಾರ್ಯಗಳಿಗೆ ಅಡೆತಡೆಗಳು ಬರ್ಬೋದು. ಹಣಕಾಸಿನ ಅನುಕೂಲ ನಿಮಗೆ ತುಂಬ ಚೆನ್ನಾಗಿರೋದ್ರಿಂದ ಇವನ್ನೆಲ್ಲ ದಾಟ್ಕೊಂಡು ನೀವು ಮುಂದಕ್ಕೆ ಹೋಗ್ತೀರಾ. ಆರೋಗ್ಯನೂ ಸಹ ಅತಿ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಸಹ ಓದಿನ ಕಡೆ ಹೆಚ್ಚಿನ ಗಮನ ಅಗತ್ಯ ಇರುತ್ತೆ. ನೀವು ದೇವಿ ಸ್ತುತಿ ಹಾಗೂ ಪೂಜಾ ಕಾರ್ಯಗಳನ್ನು, ದೇವಿಯ ಪೂಜಾ ಕಾರ್ಯಗಳನ್ನು ಮಾಡಿದರೆ ನಿಮಗೆ ಭವಿಷ್ಯದಲ್ಲಿ ಅತಿ ಉತ್ತಮವಾದಂತಹ ದಿನಗಳನ್ನು ನೀವು ಕಾಣ್ತೀರಾ.
ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಬಂಧು ಬಾಂಧವರ ವಿರೋಧ ತುಂಬ ಇರುತ್ತೆ. ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ಸಹ ನಷ್ಟನೇ ಜಾಸ್ತಿ ಆಗುತ್ತೆ ಲಾಭಕ್ಕಿಂತ. ಹಾಗೆಯೇ ಹಣಕಾಸು ಸಹ ಅಷ್ಟೇ, ತಾನಾಗೆ ಒಲಿದು ಬರೋದೇ ಇಲ್ಲ. ಸ್ವಲ್ಪ ಕಷ್ಟಪಟ್ಟು ಸ್ವಪ್ರಯತ್ನ ಮಾಡಿದರೆ ಮಾತ್ರ ನಿಮಗೆ ದುಡ್ಡು ಬರುತ್ತೆ. ಅಂದರೆ ಹಣಕಾಸಿನ ಅನುಕೂಲ ಸ್ವಲ್ಪ ಕಡಿಮೆ ಇದೆ ಈ ತಿಂಗಳಲ್ಲಿ ನಿಮಗೆ. ಆದರೆ ಹೆದರ್ಕೊಳ್ಬೇಕಾದಂಥ ಅಗತ್ಯ ಏನೂ ಇಲ್ಲ. ಮಾನಸಿಕ ಸ್ಥೈರ್ಯವನ್ನು ನೀವು ಹೊಂದಿರ್ತೀರ. ಬೇಕಾದಷ್ಟು ಕಷ್ಟ ಬಂದ್ರೂ ಸಹ ಎದುರಿಸುವಂತಹ ಮಾನಸಿಕ ಧೈರ್ಯ ನಿಮ್ಮ ಹತ್ರ ಇರುತ್ತೆ. ಆದ್ದರಿಂದ ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನುಕೂಲವಾಗಿದೆ. ಗೃಹಿಣಿಯರಿಗೆ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕು. ಸೊಂಟ ಮತ್ತು ಕಾಲಿಗೆ ಸ್ವಲ್ಪ ಹೊಡೆತ ಬೀಳುವಂತಹ ಪರಿಸ್ಥಿತಿಗಳು ಒದಗಿ ಬರ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡಿದರೆ ಏನು ತೊಂದರೆ ಆಗೋದಿಲ್ಲ. ಗಣಪತಿ ಸೇವೆಯನ್ನು ಮಾಡಿದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಕಷ್ಟಗಳ ಮಧ್ಯೆ ನ್ಯಾಯವಾಗಿ ನಿಮ್ಗೆ ಏನಾದರೂ ಆಸ್ತಿ ಪಾಸ್ತಿ ಆಭರಣ ಬೆಲೆ ಬಾಳ್ತಕ್ಕಂಥ ವಸ್ತುಗಳು ಏನಾದರೂ ನಿಮಗೆ ಸೇರಬೇಕಾಗಿದ್ದು ಇದುವರೆಗೂ ನಿಮ್ಮ ಕೈ ಸೇರದೇ ಇದ್ದರೆ ಅಂತಹ ವಸ್ತುಗಳು ಹಣ ಎಲ್ಲವೂ ಸಹ ನಿಮಗೆ ಸೇರ್ತಕ್ಕಂತಹ ಅತಿ ಉತ್ತಮ ಕಾಲವನ್ನು ಈ ಯುಗಾದಿ ತಂದುಕೊಡುತ್ತೆ. ಯುಗಾದಿಯ ನಂತರದ 15 ದಿನಗಳ ನಂತರದಿಂದ ನಿಮಗೆ ಅತಿ ಉತ್ತಮವಾದಂತಹ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಆದರೆ ತಕ್ಷಣಕ್ಕೆ ಸಿಗುತ್ತೆ, ಬಂದ್ಬಿಡುತ್ತೆ ದಿನ ಬೆಳಗಾದರೆ ಅಂತ ಅಲ್ಲ, ಕ್ರಮೇಣವಾಗಿ ಉತ್ತಮ ದಿನಗಳನ್ನೇ ನೀವು ನೋಡ್ತಾ ಹೋಗ್ತೀರಾ. ಹಣ, ಬೆಳ್ಳಿ, ಬಂಗಾರ ಹೆಚ್ಚು ಹೆಚ್ಚು ಬಂದು ನಿಮ್ಗೆ ಸೇರುತ್ತೆ. ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ಕರ್ಕಾಟಕ ರಾಶಿಯ ಹೆಣ್ಣು ಮಕ್ಕಳು ಸ್ವಲ್ಪ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು. ಯಾರ ಹತ್ರಾದ್ರು ಸಲಹೆಯಿಂದ ಮಾತನಾಡಿದರೆ, ತಮಾಷೆಯಾಗಿ ಏನಾದರೂ ಮಾತನಾಡಿದರೆ ಅಂದರೆ ಅದನ್ನೇ ಸೀರಿಯಸ್ ಆಗಿ ತಗೊಂಡು ನಿಮ್ಮ ಮೇಲೆ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಅಥವಾ ಅಪವಾದವನ್ನು ತಂದುಕೊಡ್ತಕ್ಕಂತಹ ಪರಿಸ್ಥಿತಿಗಳು ಎದುರಾಗಬಹುದು ಹೆಣ್ಮಕ್ಳಿಗೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಕೈ, ಕಾಲು ಮತ್ತು ಸೊಂಟ ನೋವು ಬಾಧಿಸ್ಬೋದು. ಅಕಸ್ಮಾತ್ ಬಿದ್ದು ಪೆಟ್ಟಾಗೋದು ಇಂತಹ ಪರಿಸ್ಥಿತಿಗಳು ಕೆಲವೊಮ್ಮೆ ಬರಬಹುದು ಮುಂದಿನ ದಿನಗಳಲ್ಲಿ. ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡುವಾಗ ಇರಬೇಕು, ನೀವು ಎಚ್ಚರ ಇರಬೇಕು. ಅದನ್ನು ಹೊರತುಪಡಿಸಿದರೆ ಸ್ವಲ್ಪ ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿದರೆ ಕೆಲಸಗಳಲ್ಲಿ ಬರ್ತಕ್ಕಂತಹ ಅಡೆತಡೆಗಳೆಲ್ಲ ಹೋಗ್ತವೆ. ವ್ಯವಹಾರದಲ್ಲಿ ಅತೀ ಉತ್ತಮವಾದಂತಹ ಪ್ರಗತಿ ನಿಮಗೆ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೂ ಕುಟುಂಬದಲ್ಲಿ ಕಲಹ ಇತ್ಯಾದಿಗಳನ್ನು ತಡೆಯುತ್ತೆ ಇದು. ಶಿವ ಹಾಗೂ ಸುಬ್ರಹ್ಮಣ್ಯ ಆರಾಧನೆಯನ್ನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಸಿಂಹರಾಶಿಯಲ್ಲಿರುವವರಿಗೆ ವೃತ್ತಿಯಲ್ಲಿ ಹೆಚ್ಚು ಸ್ಥಾನಪಲ್ಲಟ ಕಾಣಿಸ್ಕೊಳ್ಳುತ್ತೆ. ವಿದೇಶದಲ್ಲಿದ್ದವರು ಸ್ವದೇಶಕ್ಕೆ ಬಂದು ವಾಸ ಮಾಡ್ಬೋದು, ಅಥವಾ ಸ್ವದೇಶದಲ್ಲಿದ್ದವರು ವಿದೇಶಕ್ಕೂ ಹೋಗ್ಬೋದು. ಇಲ್ಲವೇ ಈಗ ಮಾಡ್ತಿರ್ತಕ್ಕಂತಹ ಕೆಲಸದಲ್ಲಿ ಬಡ್ತಿಯಿಂದಾಗಿ ಅಥವಾ ಕೆಲಸದ ಒತ್ತಡದಿಂದಾಗಿ ಬೇರೆ ಕಡೆಗೆ ನಿಮ್ಮನ್ನ ಹಾಕ್ಬೋದು. ಈ ರೀತಿ ಆದಂತಹ ಪರಿಸ್ಥಿತಿಗಳು ಹೆಚ್ಚು ಕಂಡುಬರ್ತವೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಸಿಂಹರಾಶಿಯವರು ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗಿದ್ದು ಏಪ್ರಿಲ್ ತಿಂಗಳ ನಂತರ ಅಂದ್ರೆ ಆರೋಗ್ಯ. ಆರೋಗ್ಯ ನಿಮ್ಗೆ ಎಷ್ಟೊತ್ತಿಗೆ ಕೈಗೆ ಹಾಳಾಗುತ್ತೆ ಅಂತ ಹೇಳೋಕೆ ಬರಲ್ಲ. ತುಂಬ ಚೆನ್ನಾಗಿರ್ತೀರ, ಇನ್ನೊಂದು ನಿಮಿಷದಲ್ಲಿ ನೋಡಿದ್ರೆ ನಿಮ್ಗೆ ಏನೋ ಸುಸ್ತಾಗಿರುತ್ತೆ, ಎದ್ದೇಳೋಕೆ ಆಗಲ್ಲ ಅಂತಕ್ಕಂಥ ಪರಿಸ್ಥಿತಿಗಳು, ಸಡನ್ನಾಗಿ ನಿಮ್ಗೆ ಆರೋಗ್ಯದಲ್ಲಿ ಏರ್ಪೇರು ಆಗ್ತಕ್ಕಂತಹ ಪರಿಸ್ಥಿತಿಗಳು ಎದುರಾಗ್ತವೆ ಯುಗಾದಿಯ ನಂತರ. ಸ್ವಲ್ಪ ಇದ್ರ ಬಗ್ಗೆ ತುಂಬ ಎಚ್ಚರಿಕೆಯಿಂದಲೇ ಇರಬೇಕು ನೀವು.
ಕನ್ಯಾ ರಾಶಿಯವರಿಗೆ ಯಾವಾಗಲೂ ಸಹ ಮನೋವ್ಯಾಕುಲತೆ ಇದ್ದಿದ್ದೇ. ಕೈಲಾಗದವನು ಮೈಯೆಲ್ಲ ಪರ್ಚ್ಕೊಂಡ ಅಂತಾರಲ್ಲ ಹಾಗೆ, ಯಾವ ಕೆಲಸ ಮಾಡಬೇಕಾದ್ರೂ ಸಹ ನಿಶ್ಚಿತವಾದಂಥ ಗುರಿ ಇಟ್ಕೊಳ್ಳೋದೇ ಇಲ್ಲ. ಏನೇನೋ ಮಾಡಕ್ಕೆ ಹೋಗ್ತಾರೆ, ಏನೇನೋ ಕಷ್ಟಗಳನ್ನು ಅನುಭವಿಸ್ತಾರೆ. ನಿಶ್ಚಯವಾಗಿ ಯಾವುದನ್ನು ಸಹ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಹೆಚ್ಚು ಕೋಪ ಇರುತ್ತೆ ಇವರಿಗೆ, ತೋರಿಸ್ಕೊಳ್ಳಲ್ಲ ಅಷ್ಟೇ. ಲಕ್ಷ್ಮೀ ಕಟಾಕ್ಷ ಸಾಧಾರಣ ಇರುತ್ತೆ, ಯಾವಾಗಲೂ ಸಹ ಹಣ ಎಷ್ಟು ಬಂದರೂ ಇವ್ರಿಗೆ ಸಾಕೇ ಆಗೋದಿಲ್ಲ, ಇಲ್ಲವೇ ಇವ್ರ ಹತ್ರ ಹಣನೇ ಇರೋದಿಲ್ಲ. ಈ ಥರದ ವಿಚಿತ್ರವಾದಂತಹ ಪರಿಸ್ಥಿತಿ ಕನ್ಯಾ ರಾಶಿಯವ್ರದ್ದು. ಈ ರಾಶಿಯವರು ಹೀಗೆ ಅಂತ ನಾವು ನಂಬೋಕೆ ಆಗೋದೇ ಇಲ್ಲ. ಈಗ ಇದ್ದ ಥರ ಇನ್ನೊಂದು ಗಳಿಗೆಯಲ್ಲಿ ಇರೋದೇ ಇಲ್ಲ. ಮೇಲ್ನೋಟಕ್ಕೆ ಶಾಂತವಾಗಿ ಇರ್ತಾರೆ, ಸುಂದರವಾಗಿ ಮುಗುಳ್ನಗು ನಕ್ಕೊಂಡಿರ್ತಾರೆ, ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡಿರ್ತಾರೆ. ಹಾಗಂತ ಕೆಟ್ಟವರು ಅಂತಲ್ಲ, ಆದರೆ ಅವರ ಅನಿಸಿಕೆಗಳು ಮತ್ತು ಭಾವನೆಗಳು, ಅವರು ಯೋಚನೆ ಮಾಡ್ತಕ್ಕಂಥ ರೀತಿಗಳೇ ತದ್ವಿರುದ್ಧವಾಗಿ ಇರುತ್ತೆ ಅವ್ರು ಇರೋದಕ್ಕಿಂತ. ಈ ರೀತಿಯ ಡೋಲಾಯಮಾನವಾಗಿರ್ತಕ್ಕಂತಹ ಮನಸ್ಥಿತಿ ಈ ವರ್ಷ ಅವರಿಗೆ ವರ್ಷದ ಕೊನೆಯವರೆಗೂ ಇರುತ್ತೆ. ಅದರಿಂದ ಸ್ವಲ್ಪ ಎಚ್ಚರವಾಗಿರಬೇಕು. ಆರೋಗ್ಯದಲ್ಲಿ ಸಾಧಾರಣವಾಗಿರುತ್ತೆ, ಅಂತಹ ತಲೆಬಿಸಿ ಮಾಡ್ಕೊಳ್ಳುವಂಥ ವಿಚಾರಗಳೇನೂ ಇರೋದಿಲ್ಲ. ಆಗಾಗ ಸಡನ್ನಾಗಿ ಅವರಿಗೆ ಪ್ರವಾಸಗಳು ಹೋಗ್ತಕ್ಕಂತಹ ಅವಕಾಶಗಳು ಬರ್ತವೆ. ಶತ್ರುಗಳು ಇವರಿಗೆ ಹೆಚ್ಚಾಗ್ತಾರೆ. ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿಯೇನು ಹೇಳಲಷ್ಟೇನು ಇರೋದಿಲ್ಲ. ಕುಟುಂಬದಲ್ಲಿ ಕಲಹ ಸಾಧ್ಯತೆ ಇರುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಜೋಪಾನವಾಗಿರಬೇಕು. ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬ ಅನುಕೂಲ ಆಗುತ್ತೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.